ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಕೇಂದ್ರ ಸಂಘಟನೆಯ ಆದೇಶದ ಮೇರೆಗೆ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಗದಗ ವಿಭಾಗದ ಅಂಚೆ ಕಚೇರಿಯ ಮುಂದೆ ಮಾಡಲಾಯಿತು. ಹೌದು, ವಿಭಾಗದ ಅಂಚೆ ಅಧೀಕ್ಷಕರಾದ ರಮೇಶ ಮಡಿವಾಳರ್ ಮತ್ತು ಸಹಾಯಕ ಅಂಚೆ ಅಧೀಕ್ಷಕರಾದ ಸುನೀಲ್ ಸರ್ ಇವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿಭಾಗೀಯ ಕಾರ್ಯದರ್ಶಿ ಎಂಎನ್ ಕುರಹಟ್ಟಿ ಮಾತನಾಡಿ, ಕೇಂದ್ರ ಸಂಘಟನೆಯ ಮಹಾಪ್ರಧಾನ ಕಾರ್ಯದರ್ಶಿಯವರನ್ನ ಪದಚ್ಯುತಿ ಮಾಡಿರುವ ಕಾರಣ ಮರು ಹುದ್ದೆಗೆ ತೆಗೆದುಕೊಳ್ಳುವವರೆಗೂ ಕಾನೂನಾತ್ಮಕವಾಗಿ ಸಂಘಟನಾತ್ಮಕವಾಗಿಯೂ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ ಎಂದು ಹೇಳಿದರು. ಈ ಧರಣಿಯಲ್ಲಿ ಗದಗ್ ವಿಭಾಗದ ಖಜಾಂಚಿಯಾದ Sharanappa Hombal, R B Patil, B F Hadapad, U P Mushannavar, P V Kadadallimath, Basavaraj Madivalar, Santosh Angadi, Ramesh Dyavannavar, Kiran Kumbar, S R Badiger, S V Hiremath, Diwan Sab Khalif, Renuka Hallemnavar, S M Viraktamath, Savitri Neelannavar, Sumalatha, Praveen Ganachari, Sanket Palankar, K M Hombal, Hanumanthappa Mudutagi, B H Pujar, Y S Damodar, Ashok Dasar ಸೇರಿದಂತೆ ಇನ್ನಿತರರು ಈ ವೇಳೆ ಉಪಸ್ಥಿತರಿದ್ದರು.
ಗ್ರಾಮೀಣ ಅಂಚೆ ನೌಕರರು ಎಲ್ಲ ವಿಭಾಗ ಮಟ್ಟದಲ್ಲಿ ತಮ್ಮ ಕೆಲಸವನ್ನು ಮುಗಿಸಿಕೊಂಡು ಧರಣಿಯನ್ನು ಮಾಡಬೇಕಂತ ಒಂದು ನಮ್ಮ ಕೇಂದ್ರ ಸಂಘಟನೆಯು ಆದೇಶ ನೀಡುತ್ತೆ. ಅದರ ಪರವಾಗಿ ನಾವು ಇವತ್ತು ನಮ್ಮ ಗದಗ ವಿಭಾಗದಲ್ಲಿ ಒಂದು ಮುಷ್ಕರ ಧರಣಿಯನ್ನು ಮಾಡ್ತಾ ಇದ್ದೇವೆ. ಒಂದು ಮಾನ್ಯ ನಮ್ಮ ಅಂಚೆ ಅಧೀಕ್ಷಕರಂತ ಮಡಿವಾಳ ಸರ್ ಅವರ ಮುಖಾಂತರ ನಾವು ಒಂದು ಡಾಕ್ ಭವನಕ್ಕೆ, ಒಂದು ಮಿನಿಸ್ಟರ್ಗೆ ನಾವು ಆ, ಮನವಿ ಪತ್ರವನ್ನು ನೀಡ್ತಾ ಇದ್ದೇವೆ. ಇದು ಧರಣಿ ಯಾವ್ದ ಯಾವುದರ ಸಲುವಾಗಿ ಅಂದರೆ, ನಮ್ಮ ಜನರಲ್ ಸೆಕ್ರೆಟರಿ ಅಂತ ಕಾಮ್ರೇಡ್ ಎಸ್ ಎಸ್ ಮಹಾದೇವನವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಒಂದು ಮಹಾಪ್ರಧಾನ ಕಾರ್ಯದರ್ಶಿ ಅಂತ ಆ, ಡಾಕ್ ಇದು ದೆಹಲಿಯಲ್ಲಿ ವಾಸವಾಗಿದ್ದು, ಅವರು ಒಂದು ಜನರಲ್ ಸೆಕ್ರೆಟರಿಯಾಗಿ ಎಲ್ಲ ಗ್ರಾಮೀಣ ಅಂಚೆ ನೌಕರರ ಒಂದು ಕುಂದುಕೊರತೆಗಳು, ಗ್ರಾಮೀಣ ಅಂಚೆ ನೌಕರರಿಗೆ ಅನ್ಯಾಯ ಆಗದಂತೆ ಎಲ್ಲವನ್ನ ನೋಡಿಕೊಂಡು ಹೋಗುತ್ತಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಅವರಿಗೆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಮುಷ್ಕರದಲ್ಲಿ ಆ, ಒಂದು ನೀನು ತಪ್ಪು ಮಾಡಿ ಅಂತ ಒಂದು ಇಲಾಖೆಯು ಅವರನ್ನು ಆ, ಮೊದಲಿಗೆ ಸಸ್ಪೆಂಡ್ ಮಾಡಿ ಆಮೇಲೆ ರಿಮೂವ್ ಫ್ರಮ್ ಸರ್ವಿಸ್ ಅಂತ ಒಂದು ಆದೇಶ ಹೊರಡಿಸಿದೆ. ಆ ರಿಮೂವ್ ಫ್ರಮ್ ಸರ್ವಿಸನ್ನು ಒಳ್ಳೆ ರಿವಾರ್ಡ್ ಮಾಡೋರಿಗೂ, ಒಳ್ಳೆ ಅವ್ರಿಗೆ ರೀಇನ್ಸಿಸ್ಟ್ ಕೊಡುವವರೆಗೂ ಈ ಹೋರಾಟ ನಡೀತಾ ಇದೆ. ಈಗಾಗಲೇ ಕಳೆದ ಐದು ದಿವಸದಿಂದ ಒಂದು ತಾವೆಲ್ಲರೂ ಬ್ಲಾಕ್ ಬಟ್ಟೆಯನ್ನು ಕಟ್ಟಿಕೊಂಡು ಕೆಲಸದಲ್ಲಿ ನಿರತರಾಗಿದ್ದೀರಿ. ಇನ್ನು ಮುಂದಿನ ನಮ್ಮ ಹೋರಾಟದ ರೂಪುರೇಷೆಗಳು ಯಾವ ರೀತಿಯಾಗಿದೆ ಅಂದರೆ, ಹದಿನೈದು ಹತ್ತು ಇಪ್ಪತ್ತೈದು dharna program in front of divisional office. ಇನ್ನು ಹದಿನೈದು ಹತ್ತು ಇಪ್ಪತ್ತೈದರಿಂದ ಹದಿನೇಳು ಹತ್ತು ಇಪ್ಪತ್ತೈದರವರೆಗೆ email campaign to D G post and Minister of Communication ಅವರಿಗೊಂದು ಇಮೇಲ್ ಕಳಿಸ್ತಕ್ಕಂಥದ್ದು. ಮತ್ತು ಹದಿನಾರು ಹತ್ತು ಇಪ್ಪತ್ತೈದರಂದು ರಿಂದ ಇಪ್ಪತ್ತೊಂದು ಹತ್ತು ಇಪ್ಪತ್ತೈದರವರೆಗೆ submission of the memorandum to all M Ps along with press ಪ್ರೆಸ್ಗೆ ಹಾಕುವಂಥದ್ದು. ಇಪ್ಪತ್ತೆರಡು ಹತ್ತು ಇಪ್ಪತ್ತೈದರಂದು mass defa demonstration of hunger fast at all circle ಆಫೀಸ್ನಲ್ಲೇ ಮಾಡ್ತಕ್ಕಂಥದ್ದು. ಯೋ- ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ದೆಹಲಿ ಚಲೋ ಪ್ರೋಗ್ರಾಮನ್ನು ಜಂತರ್ ಮಂತರ್ನಲ್ಲಿ ಡಾಕ್ ಭವನ್ಗೆ ನುಗ್ಗುವಂಥದ್ದು. ಮತ್ತು ಏಳನೇದು one day strike in November ನಲ್ಲಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒನ್ ಡೇ ಸ್ಟ್ರೈಕ್ ಕರೀತಾರೆ. ಆಮೇಲೆ ಇಂಡೆಫಿನೆಟ್ ಸ್ಟ್ರೈಕ್ನು ಸಹ ಮುಂದಿನ ಪ್ರೋಗ್ರಾಮನ್ನು ಈಗಾಗಲೇ ಒಂದು ಚಾರ್ಟನ್ನು ಮಾಡಿ ಒಂದು ಡಾಕ್ ಭವನಕ್ಕೆ ನೀಡಿರುತ್ತಾರೆ. ಈ ಎಲ್ಲ ಬೇಡಿಕೆಗಳು ಶೀಘ್ರದಲ್ಲೇ ಈಡೇರದಲ್ಲಿ ಇವು ಪ್ರೋಗ್ರಾಮ್ಗಳು ಮುಂದೆ ಬರೀತಾ ಹೋಗ್ತಾ ಇದ್ದಾವೆ. ಆದ್ದರಿಂದ ಇವತ್ತು ನಾವು ಈ ಮನವಿ ಪತ್ರವನ್ನು ಮಾನ್ಯ ನಮ್ಮ ಅಂಚೆ ಅಧೀಕ್ಷಕರಿಗೆ ನೀಡ್ತಾ ಇದ್ದೇವೆ. ಆ ಮನವಿ ಪತ್ರವನ್ನು ಅವರು ಶೀಘ್ರದಲ್ಲೇ ಅದನ್ನು ಕಳಿಸ್ಕೊಡ್ಬೇಕೆಂದು ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಈ ಮನವಿ ಪತ್ರವನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇವೆ.